ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ಅನಿರೀಕ್ಷಿತ ವಿವಾಹ ಪಾರ್ಟ್ ಫೈವ್. ಅಂಜಲಿ ವಿಕಾಸನನ್ನು ಹಿಂಬಾಲಿಸಿದಳು. ಅವನು ಹತ್ತು ಎಂದಾಗಲೇ ವಾಸ್ತವಕ್ಕೆ ಬಂದ ಅಂಜಲಿ ಎಲ್ಲಿ ಎಂದು ಕೇಳಿದಳು. ತಾನು ಬೈಕ್ ಏರಿ ಹಿಂದೆ ಕುಳಿತುಕೊಳ್ಳಲು ಹೇಳಿದ. ಇದರಲ್ಲಾ? ಹೌದು ಎಂದು ತಲೆಯಾಡಿಸಿದನು. ಹೌದು, ಇದರಲ್ಲೇ, ಬೇಗ ತಡವಾಗುತ್ತಿದೆ ಎಂದು ಅವಸರ ಪಡುತ್ತಿದ್ದನು. ಬೈಕ್ ತುಂಬ ಮುದ್ದಾಗಿತ್ತು. ನಿಜ ಹೇಳಬೇಕೆಂದರೆ ಅಂಜಲಿಗೆ ಬೈಕ್ನ ಹುಚ್ಚು ತುಂಬಾನೇ ಇತ್ತು. ತನ್ನ ಇನಿಯನೊಂದಿಗೆ ಬೈಕ್ನಲ್ಲಿ ಹೋಗುವುದೆಂದರೆ ಅವಳಿಗೆ ಎಲ್ಲಿಲ್ಲದ ಪ್ರೀತಿ. ಆದರೆ ಇದುವರೆಗೂ ಅವಳು ಯಾರೊಂದಿಗೂ ಬೈಕ್ನಲ್ಲಿ ಹೋಗಿರಲಿಲ್ಲ. ಆದರೆ ಈ ಮೌನದ ಮನುಷ್ಯನೊಂದಿಗೆ ಕುಳಿತುಕೊಳ್ಳಲು ಹಿಂಜರಿಯುವುದನ್ನು ನೋಡಿ ವಿಕಾಸ್, ಬೇಗ ತಡವಾಗುತ್ತಿದೆ, ನಾನೇ ಕೂರಲು ಸಹಾಯ ಮಾಡಲಾ ಎಂದು ಕೇಳಿದನು. ಅವನ ಆ ಮಾತಿಗೆ ಅಂಜಲಿಯ ಹುಬ್ಬೇರಿತ್ತು. ಒಮ್ಮೆಲೆ ನಡೆಯುತ್ತಿದ್ದ ಈ ಸನ್ನಿವೇಶಗಳಿಂದ ಅವಳು ಆಶ್ಚರ್ಯಗೊಂಡಿದ್ದಳು. ಬೇರೆ ದಾರಿ ಕಾಣದೆ ಹಿಂದೆ ಹತ್ತಿ ಕುಳಿತಳು. ಅವನಿಗೆ ತಾಗಿ ಕುಳಿತಿರಲಿಲ್ಲವಾದುದರಿಂದ ಮತ್ತು ಅವನನ್ನು ಹಿಡಿದುಕೊಳ್ಳದೆ ದೂರವೇ ಕುಳಿತಿದ್ದ ಕಾರಣ ಗಾಡಿ ಓಡಿಸುವಾಗ ಮುಗ್ಗರಿಸಿದಂತೆ ಆಯಿತು ಅಂಜಲಿಗೆ. ಆಗ ಬೈಕ್ ನಿಲ್ಲಿಸಿ ಅಂಜಲಿ ಎಂದ. ಏನೆಂದು ಕೇಳಿದಳು. ನೀನು ಹೀಗೆ ದೂರ ಕುಳಿತರೆ ಬೈಕ್ ಓಡಿಸಲು ಬ್ಯಾಲೆನ್ಸ್ ಸಿಗದು ನನಗೆ. ಹಾಗೂ ನೀನು ಬಿದ್ದು ನಿನಗೆ ಏನಾದರೂ ಆದರೆ ನಾನು ಎಲ್ಲರಿಗೂ ಉತ್ತರ ಹೇಳಬೇಕಾಗುತ್ತೆ. ಆದ್ದರಿಂದ ದಯವಿಟ್ಟು ನನ್ನ ಹಿಡಿದುಕೊಂಡು ಕುಳಿತುಕೋ. ನಾನೇನು ಪರಕೀಯನಲ್ಲ, ತಾಳಿ ಕಟ್ಟಿದ ನಿನ್ನ ಗಂಡ ಎಂದು ಅವನು ಅವಳನ್ನು ಒಂದು ವಿಚಿತ್ರ ಭಾವದಲ್ಲಿ ನೋಡಿದನು. ಅಂಜಲಿ ನಂತರ ಕೋಪದಿಂದ, ಪರಕೀಯನಲ್ಲ ಅಂದನಲ್ಲವೇ, ಇದರ ಅರ್ಥವಾದರೂ ಏನು ಇವನಿಗೆ ಗೊತ್ತಿದೆಯಾ? ನಾವೇನು ಒಡನಾಡಿಗಳಾಗಿದ್ದೀವಾ ಅಥವಾ ತಾಳಿ ಕಟ್ಟಿದ ಮಾತ್ರಕ್ಕೆ ನಾವು ಗಂಡ ಹೆಂಡತಿರಂತೆ ಜೀವನ ಸಾಗಿಸುತ್ತಿದ್ದೇವಾ? ಇಂದೇನು ಇವನ ವರ್ತನೆ ಎಂದುಕೊಳ್ಳುತ್ತಾ ಹಿಂದೆ ಕುಳಿತು ಒಮ್ಮೆ ಬೈಕ್ನ ಮಿರರ್ನಲ್ಲಿ ಅವನ ಮುಖವನ್ನು ದಿಟ್ಟಿಸಿ ನೋಡಿದಳು. ಅಂಜಲಿ ಆಗಲೇ ಅವನನ್ನು ಹತ್ತಿರದಿಂದ ಸರಿಯಾಗಿ ನೋಡಿದ್ದು. ಹ್ಞೂ, ಸುಂದರವಾಗಿದ್ದಾನೆ, ಆದರೆ ಸುಂದರ ಮನಸ್ಸಿಲ್ಲ ಅಷ್ಟೆ. ಬಾಹ್ಯದಲ್ಲಿ ಎಷ್ಟೇ ಸುಂದರವಾಗಿದ್ದರೂ ಮನಸ್ಸಿನೊಳಗೆ ಮಡದಿಯ ಮೇಲೆ ಆಳವಾಗಿರುವ ಪ್ರೀತಿ ಇರಬೇಕು. ಆಗಲೇ ದಾಂಪತ್ಯ ಜೀವನ ಸುಖಕರ ಎಂದುಕೊಂಡು ತನ್ನ ದೃಷ್ಟಿ ಬೇರೆಡೆಗೆ ಹರಿಸಿದಳು. ವಿಕಾಸ್ ಅವಳನ್ನು ಗಮನಿಸಿದ. ಅದು ಅಂಜಲಿಗೆ ಗೊತ್ತಾಗಲಿಲ್ಲ. ವಿಕಾಸನ ಹಠಕ್ಕೆ ಮಣಿದು ಅಂಜಲಿ ಅವನ ಭುಜ ಹಿಡಿದುಕೊಂಡು ಕುಳಿತಳು.
ಆಗ ಗಾಡಿ ಸ್ಟಾರ್ಟ್ ಮಾಡಿದನು. ನಂತರ ಸೀದಾ ಈವೆಂಟ್ ನಡೆಯುವ ಸ್ಥಳಕ್ಕೆ ಹೋಗಿ ಗಾಡಿ ನಿಲ್ಲಿಸಿದನು. ಅಲ್ಲಿ ಕೆಳಗಿಳಿದು ನೋಡಿದಾಗಲೇ ವಿಕಾಸ್ ತನ್ನನ್ನು ಏತಕ್ಕೆ ಇಲ್ಲಿಗೆ ಕರೆತಂದಿರುವುದು ಎಂದು ಅವಳಿಗೆ ಅರ್ಥವಾಯಿತು. ಅಷ್ಟರಲ್ಲಿ ಅವನ ಗೆಳೆಯರು ಬಂದರು. ಕಾರ್ತಿಕ್ ತನ್ನ ಸಂಗಾತಿಯನ್ನು ಪರಿಚಯಿಸಿದನು. ಕಾರ್ತಿಕ್ನ ಹೆಂಡತಿ ಆಫೀಸಿಗೆ ರಜೆ ಹಾಕಿ ಗಂಡನೊಡನೆ ಬೈಕ್ ರೇಸ್ನಲ್ಲಿ ಪಾಲ್ಗೊಳ್ಳಲು ಬಂದಿದ್ದಳಂತೆ. ನಂತರ ವಿಕಾಸನು ತನ್ನ ಹೆಂಡತಿಯನ್ನು ಎಲ್ಲರಿಗೂ ಪರಿಚಯಿಸಿದನು. ತನ್ನ ಹೆಂಡತಿಯನ್ನು ಕಾಲೇಜಿಗೆ ರಜೆ ಮಾಡಿಸಿ ಕರೆದುಕೊಂಡು ಬಂದಿರುವುದಾಗಿ ಗೆಳೆಯರೊಂದಿಗೆ ಹೇಳಿ ಬೀಗುತ್ತಿದ್ದನು. ಅಷ್ಟರಲ್ಲಿ ಇನ್ನೊಂದು ಜೋಡಿ ಬಂತು. ಅವನು ವಿಕಾಸನ ಗೆಳೆಯನಂತೆ. ಅವನು ತನ್ನ ಪ್ರೇಯಸಿಯನ್ನು ಕರೆತಂದಿದ್ದನು. ಅವನು ವಿಕಾಸ್ನೊಂದಿಗೆ ಸವಾಲ್ ಹಾಕಿದ್ದನಂತೆ ವಿಕಾಸಿಗೆ, ನಿನ್ನ ಹೆಂಡತಿಯನ್ನು ನೀನು ಕರೆದುಕೊಂಡು ಬರುವುದಕ್ಕೆ ಆಗಲ್ಲ, ಈ ರೇಸ್ಗೆ ಹೇಗೂ ನಿನ್ನ ಇಷ್ಟಪಡುವ ಪವಿತ್ರಾಳನ್ನು ನಾನು ನಿನಗೆ ಸಂಗಾತಿಯಾಗಿ ಕರೆತರುವೆ ಎಂದಿದ್ದನಂತೆ ಬಡಾಯಿ ಕೊಚ್ಚಿಕೊಂಡು. ಆದರೆ ವಿಕಾಸ್, ಇಲ್ಲ, ನಾನು ಅಂಜಲಿ ಒಳ್ಳೆಯ ದಂಪತಿಗಳಲ್ಲದಿದ್ದರೂ ನಾನು ಅವಳನ್ನೇ ಕರೆತರುವೆ, ಅವಳೇ ನನ್ನ ಬೈಕ್ ರೇಸ್ನ ಸಂಗಾತಿ ಎಂದು ಮರು ಸವಾಲ್ ಹಾಕಿದ್ದನಂತೆ. ಅದಕ್ಕೆ ಅಂಜಲಿಯನ್ನು ಕರೆತರಲು ಯೋಜನೆ ಹಾಕಿಕೊಂಡು ಕಾಲೇಜಿಗೆ ಹೋಗಿದ್ದನು. ಮನೆಯಲ್ಲಿ ಅವಳೊಂದಿಗೆ ಎಲ್ಲ ವಿಷಯಗಳನ್ನು ಹೇಳಿದರೆ ಬರಲು ಕೇಳುವಳೋ ಇಲ್ಲವೋ ಎಂದು ಕಾಲೇಜಿಗೆ ಹೋಗಿ ಅವಳ ಸ್ನೇಹಿತರ ಮುಂದೆ ನಿಂತು ಅವಳನ್ನು ಕರೆದರೆ ಅವಳು ಬರಲೇಬೇಕು ಎಂದು ಮಾಡಿದ ಉಪಾಯ ಫಲಕಾರಿಯಾಗಿತ್ತು. ಅದಕ್ಕೆ ವಿಕಾಸ್ ಕಾರ್ತಿಕ್ನ ಮುಂದೆ ಬೀಗುತ್ತಿದ್ದ. ಅಂಜಲಿಯನ್ನು ತೋರಿಸಿ, ಆಯ್ತು ಬಿಡಪ್ಪ, ಆದರೂ ನೀನು ಈ ಸಾರಿ ಗೆಲ್ಲೋದು ಸಂದೇಹವಿದೆ, ನೋಡೋಣ ಸದ್ಯದಲ್ಲೇ ಗೊತ್ತಾಗುತ್ತದೆ. ನೀನು ಸಂಗಾತಿಯಾಗಿ ಅಂಜಲಿಯನ್ನು ಕರೆತಂದಿರುವುದು ನಿನಗೆ ಅದೃಷ್ಟ ತರುವುದೋ ದುರಾದೃಷ್ಟ ತರುವುದೋ ನೋಡೋಣ ಎಂದಾಗ ಮತ್ತೆ ವಿಕಾಸನ ನಗು ಉತ್ತರವಾಯಿತು. ಇದನ್ನೆಲ್ಲ ಸದ್ಯ ಅಂಜಲಿ ಕೇಳಿಸಿಕೊಂಡಿರಲಿಲ್ಲ. ಕಾರ್ತಿಕ್ನ ಹೆಂಡತಿಯೊಂದಿಗೆ ಮಾತನಾಡುತ್ತಾ ನಿಂತಿದ್ದಳು. ಹೀಗಾಗಿ ಅವಳಿಗೆ ಇವರೆಲ್ಲ ಮಾತನಾಡುವುದು ಏನೂ ಕಿವಿಗೆ ಬಿದ್ದಿರಲಿಲ್ಲ. ಹೇಗೂ ರೇಸ್ ಶುರುವಾಯಿತು. ಅಂಜಲಿಗೆ ಸುರಕ್ಷತೆ ದೃಷ್ಟಿಯಿಂದ ವಿಕಾಸ್ ಹೊಸ ಜಾಕೆಟ್ ಹಾಗೂ ಹೆಲ್ಮೆಟ್ ಕೊಟ್ಟನು ಹಾಕಿಕೊಳ್ಳಲು. ಆನಂತರ ತಾನು ಹತ್ತಿ ಅಂಜಲಿಗೆ ಹೇಳಿದ, ತನ್ನನ್ನು ಹಿಡಿದುಕೊಂಡು ಗಟ್ಟಿಯಾಗಿ ಕುಳಿತುಕೋ, ಐದು ಕಿಲೋಮೀಟರ್ ನಿಲ್ಲಿಸದೆ ಗಾಡಿ ಓಡಿಸಬೇಕಿದೆ, ಇದು ನನ್ನ ಮರ್ಯಾದೆಯ ಪ್ರಶ್ನೆ ಎಂದು ಬಿಟ್ಟನು. ಅವರೊಂದಿಗೆ ಏನೆಂದು ಹೇಳದೆ ಅಂಜಲಿ ಹತ್ತಿ ಕುಳಿತಳು. ಅವನ ಭುಜಕ್ಕೆ ಒರಗಿ ಅವನನ್ನು ತಬ್ಬಿಕೊಂಡು ಕುಳಿತುಕೊಳ್ಳಬೇಕಾಯಿತು. ಏಕೆಂದರೆ ಎಲ್ಲರೂ ವಿಕಾಸನನ್ನು ಗೆಲ್ಲುವುದಿಲ್ಲ ಎಂದು ನಗೆಯಾಡುತ್ತಿದ್ದುದು ಅಂಜಲಿಯ ಕಿವಿಗೆ ಬಿದ್ದಿತ್ತು.
ಅದಕ್ಕೆ ಅವಳಿಗೂ ಆ ವಾತಾವರಣದಲ್ಲಿ ತನ್ನನ್ನು ಸಕ್ರಿಯವಾಗಿ ತೊಡಗಿಸಿಕೊಂಡು ರೇಸ್ನಲ್ಲಿ ಚೆನ್ನಾಗಿ ಆಟವಾಡಿ ಗೆಲ್ಲಬೇಕು ಎಂಬ ಹಠ ಬಂದಿತ್ತು. ವಿಕಾಸ್ಗೆ ಎಲ್ಲ ರೀತಿಯಿಂದಲೂ ಪ್ರೋತ್ಸಾಹ ಕೊಟ್ಟಳು. ಅವನನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಕುಳಿತು ಎಷ್ಟು ಜೋರಾಗಿ ಗಾಡಿ ಓಡಿಸಿದರೂ ಸಹ ಅವನಿಗೆ ಬ್ಯಾಲೆನ್ಸ್ ತಪ್ಪದಂತೆ ಸರಿಯಾಗಿ ಅವನಿಗೆ ಸಾಥ್ ಕೊಟ್ಟಳು. ವಿಕಾಸನ ಮೈ ತಾಗಿದಾಗಲೆಲ್ಲ ಅವನ ಬಿಸಿ ಉಸಿರು ಅವಳ ಕೆನ್ನೆಗೆ ತಾಗುತ್ತಾ ಅವಳಿಗೆ ಕಚಗುಳಿ ಕೊಡುತ್ತಿತ್ತು. ಮೊದಲ ಬಾರಿಗೆ ಒಬ್ಬ ಪುರುಷನ ಹಿಂದೆ ಕುಳಿತಿದ್ದ ಅವಳಿಗೆ ಮೈಯೆಲ್ಲ ರೋಮಾಂಚನವಾಯಿತು. ತನ್ನ ಹುಚ್ಚು ಮನವನ್ನು ಹತೋಟಿಗೆ ತಂದುಕೊಂಡು ರೇಸ್ನಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಉತ್ಸಾಹದಿಂದ ವಿಕಾಸನಿಗೂ ಶಕ್ತಿ ತುಂಬುತ್ತಾ ಕುಳಿತಿದ್ದಳು. ಅವನ ಮೈತಾಗಿದಾಗ ಅವಳ ಮನದಲ್ಲಿ ಏನೋ ವಿಚಿತ್ರ ಸಂತಸ. ಮೈಯಲ್ಲಿ ವಿದ್ಯುತ್ ಸಂಚಾರವಾದಂತೆ ಎನಿಸಿ ಮನವನ್ನು ಹೆಚ್ಚಿಗೆ ಹಾರಾಡಲು ಬಿಡದೆ ಗಂಭೀರವಾಗಿ ಇರುವ ಪ್ರಯತ್ನವನ್ನು ಮಾಡಿ ಕುಳಿತಳು. ಅವಳು ತನಗೆ ಅಂಟಿಕೊಂಡು ಕುಳಿತಿದ್ದನ್ನು ಗಮನಿಸಿ ಅವನಿಗೂ ಮನಸ್ಸಿನಲ್ಲಿ ಏನೋ ಒಂದು ರೀತಿಯ ತಳಮಳ ಎನಿಸುತ್ತಿತ್ತು. ಅವನಿಗೂ ಇದು ಮೊದಲ ಅನುಭವ. ಆದರೂ ಅದಾವುದನ್ನು ಲೆಕ್ಕಿಸದೆ ತನ್ನ ಗುರಿಯೆಡೆಗೆ ಧಾವಿಸುತ್ತಿದ್ದ. ಅದರ ಫಲವೇ ವಿಕಾಸ್ ರೇಸಿನಲ್ಲಿ ಗೆದ್ದನು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.